ನಮಸ್ತೆ ವೀಕ್ಷಕರೇ, OM SHREE ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಅಂಗನವಾಡಿ ಮಕ್ಕಳ ಆ್ಯಕ್ಟಿವಿಟೀಸ್ಗಳನ್ನು ಅಪ್ಲೋಡ್ ಮಾಡಲಾಗಿದೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎನ್ಕರೇಜ್ ಮಾಡಿ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥ ಚಟುವಟಿಕೆಗಳು ಇವು. ಎಲ್ಲ ಚಟುವಟಿಕೆಗಳಲ್ಲೂ ಮಕ್ಕಳು ಆಸಕ್ತಿಯಿಂದ ಭಾಗವಹಿಸಿದ್ದಾರೆ, ತುಂಬ ಖುಷಿಯಿಂದ ಆಟ ಆಡಿದ್ದಾರೆ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಮಕ್ಕಳೇ, ಏನಿದು? ಆ ಎಲ್ಲಿ ಹಾಕಿದ್ದಾರೆ ಜೋಳ? ಆ ನೋಡ್ರಿ, ಹೊಲ ಇದು ಅಂದ್ರೆ ಕೃಷಿ ಮಾಡ್ತಕ್ಕಂತ ಭೂಮಿ, ಇದನ್ನ ಹೊಲ ಅಂತ ಕರೀತಾರೆ. ಹೊಲದಲ್ಲಿ ಏನ್ ಹಾಕಿದ್ದಾರೆ? ಆ ಮೆಕ್ಕೆಜೋಳ ಹಾಕಿದ್ದಾರೆ. ಆ ಇವು ಸಣ್ಣ ಸಸಿ ಇದ್ದಾಗ ಬೆಳೆದ್ಬಿಟ್ಟು ಈಗ ಕಾಳಾಗಿದಾವಲ್ಲ ಮೆಕ್ಕೆಜೋಳ. ಕಾಣಿಸ್ತಾ ಇದೆಯಾ ಕಾಳು? ನೋಡಿ, ತೆನೆ ಅದು, ಮೆಕ್ಕೆಜೋಳ ತೆನೆ ಅದು ಅಲ್ಲೇ ಒಣಗಕ್ ಬಂದಿದೆ. ಹಾ, ನೆಕ್ಸ್ಟ್ ಈಗ ಇನ್ನೊಂದು ಹೊಲವನ್ನ ತೋರಿಸ್ತೀನಿ. ಮಕ್ಕಳೇ, ಇದೇನಿದು? ಅಡಿಕೆ ತೋಟ ಅಲ್ವಾ? ಈಗ ಅಡಿಕೆ ತೋಟವನ್ನ ನೀರಾವರಿಯಲ್ಲಿ ಬೆಳಿತಾರೆ. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಇಲ್ಲಿ ಅಡಿಕೆ ಬುಡಕ್ ಹಾಕಿದಾರಲ್ಲ, ಮರದ ಬುಡಕ್, ಏನಿದು? ಗೊಬ್ಬರ. ಏನ್ ಹೇಳ್ರಿ? ನೋಡ್ರಿ, ಎಲ್ಲಾ ಅಡಿಕೆ ಬುಡಕ್ಕೆ ಗೊಬ್ಬರವನ್ನ ಹಾಕಿದ್ದಾರೆ. ಇದು ಸಾವಯವ ಗೊಬ್ಬರ ಅಂತ ಕರಿತೀವಿ. ಈ ಗೊಬ್ಬರವನ್ನ ಹಾಕೋದ್ರಿಂದ ಬೆಳೆ ಚೆನ್ನಾಗ್ ಆಗುತ್ತೆ. ಅರ್ಥ ಆಯ್ತಾ? ಈ ಅಡಿಕೆ ತೋಟವನ್ನ ನೀರಾವರಿ ನೀರಾವರಿ ಆಧರಿಸಿ ಬೋರ್ವೆಲ್ ಇಂದ ನೀರ್ ತೆಗೆದು ಅಡಿಕೆ ತೋಟವನ್ನ ಬೆಳಿತಾರೆ. ಹಾ, ಇಲ್ಲಿ ಕಾಣಿಸ್ತಿರೋದು ಏನ್ ನೋಡ್ರಿ ಇದು? ಹಾ, ಬೋರು ಬೋರು ಇಲ್ಲಿದೆ ನೋಡಿ ಬೋರ್ವೆಲ್. ಇದು ಬೋರ್ವೆಲ್, ಇದರಿಂದ ನೀರ್ ಬರುತ್ತೆ ನೋಡಿ. ಸ್ಟಾರ್ಟ್ ಮಾಡೋಂಥದ್ದು ಇದು ಕಾಣಿಸ್ತಾ ಇದೆಯಾ? ಸ್ಟಾರ್ಟ್ ಸ್ಟಾರ್ಟರ್ ಅದು, ನೀರ್ ಸ್ಟಾರ್ಟ್ ಮಾಡೋದು ಅದು. ಹಾ, ಅದ್ರಿಂದ ನೀರ್ ಬರ್ತವೆ, ಅವಾಗ ತೋಟಕ್ಕೆ ನೀರ್ ಬಿಡ್ತಾರೆ. ಇದು ನೀರಿನಿಂದ ಬೆಳಿತಕ್ಕಂತ ಬೆಳೆ ಅಡಿಕೆ. ಅಡಿಕೆ ನೀರಾವರಿ ತೋಟ ಇದು, ನೀರಾವರಿಯಿಂದ ಬೆಳಿತಕ್ಕಂಥದ್ದು. ಆದ್ರೆ ಮೆಕ್ಕೆಜೋಳ ಇದೆಯಲ್ಲ, ಇದು ಮೆಕ್ಕೆಜೋಳಕ್ಕೆ ಮಳೆ ಮಳೆಯನ್ನ ಆವರಿಸಿ ಆಧರಿಸಿ ಬೆಳೆಸಿದ ಬೆಳೆಸಿದ್ದಾರೆ ಮೆಕ್ಕೆಜೋಳನ. ಅಂದ್ರೆ ಮಳೆಯಿಂದ ಮೆಕ್ಕೆಜೋಳನ ಬೆಳಿತಾರೆ. ಆದ್ರೆ ಅಡಿಕೆ ತೋಟವನ್ನ ನೀರಾವರಿಯನ್ನ ಮಾಡ್ಬಿಟ್ಟು ಅಡಿಕೆನ ಬೆಳೆಸ್ತಾರೆ. ಹಾ ನೋಡಿ, ಅದು ತೆಂಗಿನ ತೋಟ. ಅಲ್ಲಿ ತೆಂಗಿನ ಮರ ಬೆಳಿತಾರೆ. ನೀರಾವರಿಯಿಂದಲೂ ತೆಂಗಿನ ಮರ ಬೆಳಿತಾರೆ, ಮತ್ತೆ ಮಳೆಯನ್ನ ಆಧರಿಸಿ ಬೆಳೆಸ್ಬಿಟ್ಟು ಆ ತೆಂಗಿನ ಮರನ ಬೆಳೆಸ್ತಾರೆ ನೋಡ್ರಿ. ಬೆದ್ದಲು ಅಂತ ಕರೀತಾರೆ ಇದನ್ನ. ಬೆದ್ದಲು, ಬೆದ್ದಲಲ್ಲಿರ್ತಕ್ಕಂಥ ತೆಂಗಿನ ಮರ ಇವು. ಆಮೇಲೆ ನೀರಾವರಿನಲ್ಲೂ ಕೂಡ ತೆಂಗಿನ ಮರನ ಚೆನ್ನಾಗಿ ಬೆಳೆಸ್ಬೋದು. ನೀವೀಗ ಏನೇನ್ ನೋಡಿದ್ರಿ? ತೆಂಗಿನ ಮರದ ಹೊಲ, ಮತ್ತೆ ಅಡಿಕೆ ಮರದ ಹೊಲ, ಮೆಕ್ಕೆಜೋಳದ ಹೊಲ ಅಲ್ವಾ? ಹಾ, ಬಾಳೆ ಕಾಣಿಸ್ತಾ ಇದೆಯಾ ನೋಡಿ, ಇದು ಬಾಳೆ ತೋಟ. ಬಾಳೆಯನ್ನು ಕೂಡ ಬೆಳೀತಾರೆ. ಏನದು? ಆ ಬಾಳೆ ತೋಟ. ಹಾ, ಈಗ ಅಂಗನವಾಡಿಗೆ ಹೋಗಣ್ರ? ಹೊಲಗಳೆಲ್ಲ ನೋಡಿದ್ರಲ್ವಾ? ಎಲ್ಲ ಕ್ಲಾಪ್ಸ್ ಹಾಕ್ರಿ.